ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ವಿದ್ಯಾಭ್ಯಾಸದ ತಳಪಾಯವಾಗಿದೆ ಪವಿತ್ರತೆ. ಪವಿತ್ರತೆ ಇದ್ದಾಗ ಯೋಗದ ಅರೆತ ತುಂಬುವುದು, ಯೋಗದ ಅರೆತವಿದ್ದಾಗ ಮಾತುಗಳಲ್ಲಿ ಶಕ್ತಿ ಇರುವುದು. ಪ್ರಶ್ನೆ: ತಾವು ಮಕ್ಕಳು ಈಗ ಯಾವ ಪ್ರಯತ್ನ ಪೂರ್ಣವಾಗಿ ಮಾಡಬೇಕು? ಉತ್ತರ: ತಲೆಯ ಮೇಲೆ ಏನೆಲ್ಲ ವಿಕರ್ಮಗಳ ಹೊರೆ ಇದೆ ಅದನ್ನು ಇಳಿಸಿಕೊಳ್ಳಲು ಸಂಪೂರ್ಣ ಪ್ರಯತ್ನ ಮಾಡಬೇಕು. ತಂದೆಗೆ ಮಕ್ಕಳಾಗಿ ಯಾವುದೇ ವಿಕರ್ಮ ಮಾಡಿದರೆ ಬಹಳ ಜೋರಾಗಿ ಬಿದ್ದು ಹೋಗುತ್ತೀರಾ. ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರದು ಒಂದು ವೇಳೆ ನಿಂದನೆ ಮಾಡಿಸಿದರೆ, ಯಾವುದೇ ಕಷ್ಟ ಕೊಟ್ಟರೆ ಬಹಳ ಪಾಪವಾಗುವುದು. ಮತ್ತೆ ಜ್ಞಾನ ಕೇಳಿ ಹೇಳುವುದರಿಂದ ಲಾಭವೇನೂ ಇರುವುದಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ತಾವು ಪತಿತರಿಂದ ಪಾವನರಾಗಿ ಪಾವನ ಪ್ರಪಂಚಕ್ಕೆ ಮಾಲೀಕರು ಹೇಗಾಗಬಹುದು? ಪಾವನ ಪ್ರಪಂಚಕ್ಕೆ ಸ್ವರ್ಗ ಅಥವಾ ವಿಷ್ಣುಪುರಿ, ಲಕ್ಷ್ಮೀನಾರಾಯಣರ ರಾಜ್ಯ ಎಂದು ಹೇಳಲಾಗುವುದು. ವಿಷ್ಣು ಅಂದರೆ ಅರ್ಥ ಲಕ್ಷ್ಮೀನಾರಾಯಣರ ಕಂಬೈನ್ಡ್ ಚಿತ್ರ ಆ ರೀತಿ ತಯಾರು ಮಾಡಲಾಗಿದೆ, ಆದ್ದರಿಂದ ತಿಳಿಸಲಾಗುವುದು. ಬಾಕಿ ವಿಷ್ಣುವಿಗೆ ಯಾವಾಗ ಪೂಜೆ ಮಾಡುತ್ತಾರೆ ಆಗ ತಿಳಿದುಕೊಳ್ಳುವುದಿಲ್ಲ ಇವರು ಯಾರು ಎಂದು. ಮಹಾಲಕ್ಷ್ಮಿಯ ಪೂಜೆ ಮಾಡುತ್ತಾರೆ, ಆದರೆ ತಿಳಿದುಕೊಳ್ಳುವುದಿಲ್ಲ ಇವರು ಯಾರು ಎಂದು. ಬಾಬಾರವರು ಈಗ ತಾವು ಮಕ್ಕಳಿಗೆ ಭಿನ್ನ ಭಿನ್ನ ರೀತಿಯಿಂದ ತಿಳಿಸುತ್ತಿದ್ದಾರೆ, ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಿ. ಕೆಲವರ ಬುದ್ಧಿಯಲ್ಲಿ ಇರುತ್ತದೆ ಪರಮಾತ್ಮ ಅಂತೂ ಎಲ್ಲವನ್ನೂ ತಿಳಿದುಕೊಳ್ಳುತ್ತಾರೆ ಎಂದು. ನಾವೇನೆಲ್ಲ ಒಳ್ಳೆಯ ಕೆಟ್ಟ ಕರ್ಮ ಮಾಡುತ್ತೇವೆ ಅದೆಲ್ಲವನ್ನು ಭಗವಂತ ತಿಳಿದುಕೊಳ್ಳುತ್ತಾರೆ. ಈಗ ಇದಕ್ಕೆ ಅಂಧಶ್ರದ್ಧೆಯ ಭಾವ ಎಂದು ಹೇಳಲಾಗುವುದು. ಭಗವಂತ ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಭಗವಂತ ಪತಿತರನ್ನ ಪಾವನ ಮಾಡುವವರಾಗಿದ್ದಾರೆ. ಪಾವನರನ್ನಾಗಿ ಮಾಡಿ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಮತ್ತು ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಬಾಕಿ ಈ ರೀತಿ ತಿಳಿದುಕೊಳ್ಳಬಾರದು, ತಂದೆ ಎಲ್ಲರ ಮನಸ್ಸುಗಳನ್ನು ತಿಳಿದುಕೊಳ್ಳುತ್ತಾರೆ ಎಂದು. ಮತ್ತು ಬುದ್ಧಿಹೀನತೆ ಎಂದು ಹೇಳಲಾಗುವುದು ಇಂತಹ ವಿಚಾರಕ್ಕೆ. ಮನುಷ್ಯರು ಏನೆಲ್ಲ ಕರ್ಮ ಮಾಡುತ್ತಾರೆ, ಒಳ್ಳೆಯ ಕರ್ಮ ಇರಬಹುದು, ಕೆಟ್ಟ ಕರ್ಮ ಇರಬಹುದು, ಡ್ರಾಮಾನುಸಾರವಾಗಿ ಅದರ ಫಲ ಅವರಿಗೆ ಸಿಗುವುದು. ಇದರಲ್ಲಿ ತಂದೆಗೆ ಯಾವುದೇ ಸಂಬಂಧ ಇಲ್ಲ.
ಬಾಬ್ರೂರು ಇಂಥದ್ರಲ್ಲಿ ಪ್ರವೇಶ ಆಗೋದಿಲ್ಲ. ಈ ವಿಚಾರ ಎಂದಿಗೂ ಬರಬಾರದು. ಬಾಬಾರವರಂತೂ ಎಲ್ಲವನ್ನ ತಿಳಿದುಕೊಳ್ಳುತ್ತಾರೆ ಎಂದು. ಬಹಳಷ್ಟು ಜನ ಇದ್ದಾರೆ, ವಿಕಾರದಲ್ಲಿ ಹೋಗುತ್ತಾರೆ, ಪಾಪ ಮಾಡುತ್ತಿರುತ್ತಾರೆ, ಮತ್ತೆ ಇಲ್ಲಿ ಅಥವಾ ಸೆಂಟರ್ಸ್ಗಳಿಗೆ, ಮಧುಬನಕ್ಕೆ ಅಥವಾ ಸೇವಾ ಕೇಂದ್ರಗಳಿಗೆ ಬರುತ್ತಾರೆ, ತಿಳಿದುಕೊಳ್ಳುತ್ತಾರೆ ಬಾಬ್ರವ್ರಿಗೆ ಗೊತ್ತಿದೆ ಬಿಡಿ ಎಂದು. ಆದರೆ ಬಾಬಾ ಹೇಳುತ್ತಾರೆ, ನಾನು ಅಂತಹ ವ್ಯಾಪಾರ ಮಾಡುವುದಿಲ್ಲ. ತಿಳಿದು ತಿಳಿಸುವಂತಹವರು ಎಂಬ ಅಕ್ಷರವೂ ಸಹ ತಪ್ಪಾಗಿದೆ. ತಾವು ತಂದೆಯನ್ನ ಕರೆಯುತ್ತೀರಾ, ಬನ್ನಿ ಪತಿತರಿಂದ ಪಾವನ ಮಾಡಿ ಸ್ವರ್ಗದ ಮಾಲೀಕರನ್ನಾಗಿ ಮಾಡಿ ಎಂದು. ಏಕೆಂದರೆ ಜನ್ಮ ಜನ್ಮಾಂತರದ ಪಾಪ ತಲೆಯ ಮೇಲೆ ಬಹಳ ಇದೆ, ಈ ಜನ್ಮದ್ದು ಇದೆ. ಈ ಜನ್ಮದ ಪಾಪವನ್ನು ತಿಳಿಸಲಾಗುವುದು. ಬಹಳಷ್ಟು ಜನ ಅಂತಹ ಪಾಪಗಳನ್ನು ಮಾಡುತ್ತಾರೆ, ಅವರು ಪಾವನರಾಗುವುದೇ ಬಹಳ ಕಷ್ಟವಾಗುವುದು. ಮುಖ್ಯ ಮಾತಾಗಿದೆ ಪಾವನರಾಗುವಂತಹದ್ದು. ವಿದ್ಯಾಭ್ಯಾಸವಂತೂ ಬಹಳ ಸಹಜವಾಗಿದೆ, ಆದರೆ ವಿಕರ್ಮಗಳ ಹೊರೆಯನ್ನು ಹೇಗೆ ಇಳಿಸಿಕೊಳ್ಳಬೇಕು ಎಂಬ ಪ್ರಯತ್ನ ಪಡಬೇಕು. ಈ ರೀತಿಯೂ ತುಂಬ ಜನ ಇದ್ದಾರೆ, ತುಂಬ ಪಾಪ ಮಾಡುತ್ತಾರೆ, ಬಹಳ ಡಿಸ್ಸರ್ವಿಸ್ ಮಾಡುತ್ತಾರೆ. ಬಿ ಕೆ ಬ್ರಹ್ಮಕುಮಾರ ಕುಮಾರಿಯರ ಆಶ್ರಮಕ್ಕೂ ಸಹ ತೊಂದರೆ ಕೊಡುವ ಪ್ರಯತ್ನ ಮಾಡುತ್ತಾರೆ. ಇದಕ್ಕೆ ಬಹಳ ಪಾಪವಾಗುವುದು. ಅಂತಹ ಕೆಲಸ ಮಾಡುವುದರಿಂದ ತುಂಬ ಪಾಪವಾಗುವುದು. ಆ ಪಾಪ ಯಾವ ಜ್ಞಾನ ಕೊಡುವುದರಿಂದ, ತೆಗೆದುಕೊಳ್ಳುವುದರಿಂದ ಭಸ್ಮ ಆಗುವುದಿಲ್ಲ. ಪಾಪ ಅಳಿಸಿ ಹೋಗುತ್ತೆ ಯೋಗದ ಶಕ್ತಿಯಿಂದ, ತಂದೆಯನ್ನು ನೆನಪು ಮಾಡುವುದರಿಂದ. ಮೊದಲು ಪೂರ್ಣವಾಗಿ ಯೋಗ ಮಾಡುವ ಪುರುಷಾರ್ಥ ಮಾಡಬೇಕು, ಆಗ ಅನ್ಯರಿಗೂ ಸಹ ಬಾಣ ನಾಟುವುದು. ಮೊದಲು ಪವಿತ್ರರಾಗಿರಿ. ಯೋಗ ಇದ್ದಾಗ ನಿಮ್ಮ ಮಾತಿನಲ್ಲಿಯೂ ಸಹ ಅರಿತ ಇರುವುದು. ಇಲ್ಲವೆಂದಲೇ ಬಲೆ ಯಾರಿಗೆ ಎಷ್ಟೇ ನೀವು ತಿಳಿಸಿದರೂ ಸಹ ಯಾರ ಬುದ್ಧಿಯಲ್ಲಿಯೂ ಸಹ ಧಾರಣೆ ಆಗುವುದಿಲ್ಲ, ಆ ಬಾಣ ನಾಟುವುದಿಲ್ಲ. ಜನ್ಮ ಜನ್ಮಾಂತರದ ಪಾಪ ಇದೆ ಅಲ್ವಾ? ಈಗ ಏನೆಲ್ಲ ಪಾಪ ಮಾಡುತ್ತೀರಾ ಅದು ಜನ್ಮ ಜನ್ಮಾಂತರಗಳಿಂದ ಮಾಡ್ತಾ ಮಾಡ್ತಾ ತುಂಬ ಬಹಳ ಆಗಿದೆ. ಆದ್ದರಿಂದ ಗಾಯನವಿದೆ, ಸದ್ಗುರುವಿನ ನಿಂದಕರು ಎಲ್ಲಿಯೂ ನಿಲ್ಲಲು ಸಾಧ್ಯವಿಲ್ಲ ಎಂದು. ಇವರು ಸತ್ಯ ತಂದೆ, ಸತ್ಯ ಶಿಕ್ಷಕ, ಸತ್ಯ ಗುರುವಾಗಿದ್ದಾರೆ. ತಂದೆ ಹೇಳುತ್ತಾರೆ, ಬಿ ಕೆಸ್ಗೆ ಒಂದು ವೇಳೆ ನಿಂದನೆ ಮಾಡಿಸುತ್ತೀರಾ ಅಂದರೆ ಅದು ಬಹಳ ದೊಡ್ಡ ಪಾಪವಾಗುವುದು. ಬ್ರಹ್ಮಕುಮಾರ ಕುಮಾರಿಯರ ನಿಂದನೆ ಮಾಡಿಸಿದರೂ ಸಹ ದೊಡ್ಡ ಪಾಪವಾಗುವುದು. ಮೊದಲು ಸ್ವಯಂ ಪಾವನರಾಗಿರಿ. ಅನ್ಯರಿಗೆ ತಿಳಿಸುವ ಆಸಕ್ತಿ ಬಹಳ ಇರಬೇಕು. ಯೋಗ ಕಿಂಚಿತ್ತೂ ಇಲ್ಲವೆಂದರೆ ಲಾಭವೇನಾಗುವುದು? ತಂದೆ ಹೇಳುತ್ತಾರೆ ಮುಖ್ಯ ಮಾತಾಗಿದೆ. ತಂದೆ ಹೇಳುತ್ತಾರೆ ಮುಖ್ಯ ಮಾತಾಗಿದೆ ನೆನಪಿನಿಂದ ಪಾವನರಾಗುವಂಥದ್ದು. ಕರೆಯುತ್ತಾರೆ ಪಾವನರಾಗಲು ಭಗವಂತ ಬನ್ನಿ ಎಂದು. ಭಕ್ತಿ ಮಾರ್ಗದಲ್ಲಿ ಒಂದು ಅಭ್ಯಾಸವಾಗಿದೆ, ಪೆಟ್ಟು ತಿನ್ನುವ ಅಭ್ಯಾಸ, ವ್ಯರ್ಥ ಮಾತುಗಳನ್ನು ಕೇಳುವ ಅಭ್ಯಾಸ. ಪ್ರಾರ್ಥನೆ ಮಾಡುತ್ತಾರೆ, ಆದರೆ ಭಗವಂತನಿಗೆ ಕಿವಿ ಎಲ್ಲಿದೆ? ಕಿವಿನೇ ಇಲ್ಲವೆಂದರೆ ಹೇಗೆ ಕೇಳಿಸ್ಕೊಳ್ತಾರೆ? ಮುಖಾನೇ ಇಲ್ಲ ಅಂದರೆ ಮಾತನಾಡುವುದು ಹೇಗೆ? ಅದು ಅವರಂತೂ ಅವ್ಯಕ್ತವಾಗಿದ್ದಾರೆ. ಇದೆಲ್ಲ ಅಂಧಶ್ರದ್ಧೆ. ಭಗವಂತ ಕೇಳಿಸ್ಕೊಳ್ತಾರೆ, ಏನೆಲ್ಲ ಹೇಳುತ್ತಾರೆ, ಅದೆಲ್ಲ ಅಂಧಶ್ರದ್ಧೆ. ಎಲ್ಲಿವರೆಗೂ ಬ್ರಹ್ಮ ಬಾಬರವರ ತನುವನ್ನು ಆಧಾರವಾಗಿ ತೆಗೆದುಕೊಳ್ಳುವುದಿಲ್ಲ ಅಲ್ಲಿವರೆಗೂ ಅವರು ಮಾತನಾಡಲು ಸಾಧ್ಯವಾಗುವುದಿಲ್ಲ. ತಾವು ತಂದೆಯನ್ನ ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ಪಾಪನಾಶವಾಗುವುದು. ಈ ರೀತಿಯೆಲ್ಲ ಬಾಬ್ರವ್ರು ತಿಳ್ಕೊಳ್ತಾರೆ, ಇವ್ರು ತುಂಬ ನೆನಪು ಮಾಡ್ತಾರೆ, ಇವ್ರು ಕಡಿಮೆ ನೆನಪು ಮಾಡ್ತಾರೆ. ಈ ರೀತಿ ಅಲ್ಲ, ತಮ್ಮ ಚಾರ್ಟು ಸ್ವಯಂನೇ ನೋಡಿಕೊಳ್ಳಬೇಕು. ತಂದೆ ಹೇಳ್ತಾರಲ್ವ, ನೆನಪಿನಿಂದಲೇ ನಿಮ್ಮ ವಿಕರ್ಮ ವಿನಾಶವಾಗುವುದು. ಬಾಬಾರವರು ಸಹ ನಿಮ್ಮಿಂದ ಕೇಳುತ್ತಾರೆ, ಎಷ್ಟು ನೆನಪು ಮಾಡುತ್ತೀರಾ ಎಂದು. ನಡತೆಯಿಂದಲೂ ಗೊತ್ತಾಗುತ್ತದೆ. ನೆನಪಿಲ್ಲದ ಹೊರತು ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಈ ರೀತಿ ಅಲ್ಲ, ಬೇರೆಯವರಿಗೆ ಜ್ಞಾನ ತಿಳಿಸ್ತೀರಾ, ಆಗ ನಿಮ್ಮ ಅವರ ಪಾಪ ಕಟ್ಟಾಗತ್ತೆ ಅಂತ ಅಲ್ಲ. ಯಾವಾಗ ಸ್ವಯಂ ನೆನಪು ಮಾಡುತ್ತೀರಾ ಆಗ ಪಾಪ ಭಸ್ಮವಾಗುವುದು. ಮೂಲ ಮಾತಾಗಿದೆ ಪಾವನರಾಗುವುದು. ತಂದೆ ಹೇಳುತ್ತಾರೆ, ನನಗೆ ಮಕ್ಕಳಾಗಿ ಯಾವುದೇ ಪಾಪವನ್ನು ಮಾಡಬಾರದು, ಇಲ್ಲವೆಂದರೆ ಬಹಳ ಜೋರಾಗಿ ಬಿದ್ದು ಹೋಗುತ್ತೀರಾ. ನಂಬಿಕೆಯೇ ಇಟ್ಟುಕೊಳ್ಳಬಾರದು, ನಾವು ಒಳ್ಳೆಯ ಪದವಿಯನ್ನು ಪಡೆಯುತ್ತೇವೆ ಎಂದು. ಯೋಗನೇ ಮಾಡಲಿಲ್ಲ, ಸುಮ್ಮನೆ ಒಳ್ಳೆ ಪದವಿ ಪಡ್ಕೊಂಡ್ಬಿಡ್ತೀವಿ ಅಂತ ಅಂದರೆ ಸಾಧ್ಯ ಆಗೋದಿಲ್ಲ. ಪ್ರದರ್ಶನಿಯಲ್ಲಿ ಅನೇಕರಿಗೆ ತಿಳಿಸಿದಾಗ ಖುಷಿ ಆಗತ್ತೆ, ನಾವು ತುಂಬ ಸರ್ವಿಸ್ ಮಾಡಿದ್ವಿ ಎಂದು. ಆದರೆ ತಂದೆ ಹೇಳುತ್ತಾರೆ, ಮೊದಲು ನೀವು ಪಾವನರಾಗಿರಿ, ತಂದೆಯನ್ನು ನೆನಪು ಮಾಡಿರಿ. ನೆನಪಿನಲ್ಲಿ ಬಹಳಷ್ಟು ಜನ ಫೇಲ್ ಆಗುತ್ತಾರೆ. ಜ್ಞಾನವಂತೂ ಬಹಳ ಸಹಜ. ಕೇವಲ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿದುಕೊಳ್ಳುವುದು. ಆ ವಿದ್ಯಾಭ್ಯಾಸದಲ್ಲಿ ಎಷ್ಟು ಲೆಕ್ಕಾಚಾರ, ಪುಸ್ತಕಗಳನ್ನು ಓದುತ್ತಾರೆ, ಪರಿಶ್ರಮ ಪಡುತ್ತಾರೆ, ಮತ್ತು ಸಂಪಾದನೆ ಏನು ಮಾಡ್ತಾರೆ. ಓದ್ತಾ ಓದ್ತಾ ಒಂದು ವೇಳೆ ಶರೀರ ಬಿಟ್ಟರೆ ಎಲ್ಲ ವಿದ್ಯಾಭ್ಯಾಸ ಸಮಾಪ್ತಿ. ತಾವು ಮಕ್ಕಳಂತೂ ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಧಾರಣೆಯಾಗುವುದು. ಪವಿತ್ರರಾಗಲಿಲ್ಲವೆಂದರೆ, ಪಾಪಗಳು ಭಸ್ಮ ಮಾಡಿಕೊಳ್ಳಲಿಲ್ಲವೆಂದರೆ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಈ ರೀತಿಯೆಲ್ಲ ನಮ್ಮ ನೆನಪಂತೂ ಬಾಬಾರವರಿಗೆ ತಲುಪುತ್ತೆ. ಬಾಬರವರು ಏನು ಮಾಡಿ ಈ ರೀತಿ ಅಲ್ಲ, ನಮ್ಮ ನೆನಪಂತೂ ಬಾಬರವರಿಗೆ ತಲುಪುತ್ತೆ ಬಿಡಿ ಅಂತಲ್ಲ. ಬಾಬಾ ಏನು ಮಾಡ್ತಾರೆ? ನೀವು ನೆನಪು ಮಾಡಿದ್ದೆ ಆದರೆ ನೀವೇ ಪಾವನರಾಗುತ್ತೀರಾ. ಬಾಬಾ ಇದರಲ್ಲಿ ಏನು ಮಾಡಲಿಕ್ಕಾಗತ್ತೆ? ಏನು ಶಬಾಷ್ ಕೊಡ್ತಾರಾ? ಬಹಳಷ್ಟು ಜನ ಮಕ್ಕಳಿದ್ದಾರೆ, ಹೇಳ್ತಾರೆ ನಾವಂತೂ ಸದಾ ತಂದೆಯನ್ನ ನೆನಪು ಮಾಡುತ್ತಾ ಇರುತ್ತೇವೆ, ಅವರ ವಿನಃ ನಮಗೆ ಇರುವುದಾದರೂ ಯಾರು ಎಂದು ಹೇಳ್ತಾರೆ. ಸುಮ್ಮನೆ ಸುಳ್ಳು ಹೇಳ್ತಿರ್ತಾರೆ, ಸುಮ್ಮನೆ ಡಬ್ಬ ಹೊಡಿತಿರ್ತಾರೆ ಅಂತಾರೆ ಬಾಬರವರು. ಗಪ್ಪ ಗಪ್ಪೋಡ ಮಾರ್ತೆ ರಹತೆ ಹೇ. ನೆನಪಿನಲ್ಲಿ ಪರಿಶ್ರಮವಿರುವಂತಹದ್ದು. ನಾವು ನೆನಪು ಮಾಡುತ್ತೇವೆಯಾ ಅಥವಾ ಇಲ್ಲವಾ ಇದನ್ನು ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ ಅಂತವ್ರು ಸುಮ್ಮನೆ ಹೇಳ್ತಿರ್ತಾರಷ್ಟೇ. ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀವಿ ಎಂದು ಸುಮ್ಮನೆ ಹಾಗೆ ಹೇಳಿಬಿಡ್ತಾರೆ, ನಾವು ನೆನಪು ಮಾಡ್ತಾನೆ ಇರ್ತೀವಿ ಎಂದು. ಪರಿಶ್ರಮವಿಲ್ಲದೆ ಯಾರೂ ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯವಿಲ್ಲ. ಶ್ರೇಷ್ಠ ಪದವಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೆನಪಿನ ಅರೆತ ಯಾವಾಗ ತುಂಬುವುದು, ಯಾವಾಗ ಸರ್ವಿಸ್ ಮಾಡುತ್ತೀರಾ? ನಂತರ ನೋಡಲಾಗುವುದು ಎಷ್ಟು ಸರ್ವಿಸ್ ಮಾಡಿ ಪ್ರಜೆಗಳನ್ನು ತಯಾರು ಮಾಡಿಕೊಂಡಿದ್ದೀರಾ. ಲೆಕ್ಕಾಚಾರ ಬೇಕಲ್ವಾ? ನಾವು ಎಷ್ಟು ಜನರನ್ನು ನಮ್ಮ ಸಮಾನ ಮಾಡಿಕೊಂಡಿದ್ದೇವೆ, ಪ್ರಜೆಗಳನ್ನು ಮಾಡಿಕೊಳ್ಬೇಕಾಗತ್ತೆ, ಆಗಲೇ ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯ. ಅದಂತೂ ಬಾಬಾ ಹೇಳ್ತಾರೆ, ಈಗ ಏನೂ ಇಲ್ಲ. ಯೋಗದಲ್ಲಿದ್ದಾಗ ಅರೆತ ತುಂಬಿದಾಗ ಯಾರಿಗಾದರೂ ಪೂರ್ಣವಾಗಿ ಬಾಣ ನಾಟತ್ತೆ ಅಂದರೆ ನೀವು ಹೇಳಿದ್ದು ಅರ್ಥ ಆಗತ್ತೆ, ಧಾರಣೆ ಆಗತ್ತೆ. ಶಾಸ್ತ್ರಗಳಲ್ಲೂ ಇದೆ ಅಲ್ವಾ, ಅಂತಿಮದಲ್ಲಿ ಭೀಷ್ಮ ಪಿತಾಮಹ ದ್ರೋಣಾಚಾರ್ಯರಿಗೂ ಸಹ ಜ್ಞಾನ ಕೊಡಲಾಗುವುದು. ಯಾವಾಗ ನಿಮ್ಮ ಪತಿತತನ ಸಮಾಪ್ತಿಯಾಗಿ ಸತೋ ಪ್ರಧಾನತೆಯವರೆಗೆ ಆತ್ಮ ಬರುತ್ತದೆ, ಆಗ ಪೂರ್ಣವಾಗಿ ಅರೆತ ತುಂಬುವುದು, ತಕ್ಷಣ ಯಾರಿಗಾದರೂ ಜ್ಞಾನದ ಬಾಣ ನಾಟುವುದು. ಈ ವಿಚಾರ ಎಂದಿಗೂ ಮಾಡಬೇಡಿ. ಬಾಬರೂರಂತೂ ಎಲ್ಲವನ್ನ ತಿಳಿದುಕೊಂಡಿದ್ದಾರೆ ಎಂದು ಬಾಬರವರಿಗೆ ತಿಳಿಕೊ ತಿಳಿದುಕೊಳ್ಳು ಬಾಬರವರಿಗೆ ತಿಳಿದುಕೊಳ್ಳುವ ಅವಶ್ಯಕತೆಯಾದರೂ ಏನಿದೆ? ಏನು ಮಾಡ್ತೀರಾ ಅದನ್ನು ತಾವೇ ಪಡೆದುಕೊಳ್ಳುತ್ತೀರಾ. ಬಾಬಾ ಸಾಕ್ಷಿಯಾಗಿ ನೋಡುತ್ತಿರುತ್ತಾರೆ. ಬಾಬರವರಿಗೆ ಬರೀತಾರೆ ಕೆಲವರು, ನಾವಿಂತಹ ಸ್ಥಾನದಲ್ಲಿ ಹೋಗಿ ಸರ್ವಿಸ್ ಮಾಡಿದೆವು ಎಂದು. ಬಾಬಾ ಕೇಳುತ್ತಾರೆ, ಮೊದಲು ನೀವು ನೆನಪಿನ ಯಾತ್ರೆಯಲ್ಲಿ ತತ್ಪರರಾಗಿದ್ದೀರಾ? ಮೊದಲ ಮಾತೇ ಇದ್ದಾಗಿದೆ. ಅನ್ಯ ಎಲ್ಲ ಸಂಘಗಳನ್ನು ಮುರಿದು ಒಬ್ಬ ತಂದೆಯ ಸಂಘದಲ್ಲಿ ಜೋಡಣೆಯಾಗಿರಿ. ದೇಹಿ ಅಭಿಮಾನಿಗಳಾಗಬೇಕಾಗುವುದು. ಮನೆಯಲ್ಲಿದ್ದರೂ ಸಹ ತಿಳಿದುಕೊಳ್ಳಬೇಕು, ಇದಂತೂ ಹಳೆಯ ಪ್ರಪಂಚ, ಹಳೆಯ ದೇಹವಾಗಿದೆ, ಇದೆಲ್ಲ ಸಮಾಪ್ತಿಯಾಗಲಿದೆ. ನಮ್ಮ ಕೆಲಸವಾಗಿದೆ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡುವುದು. ಬಾಬಾ ಈ ರೀತಿ ಹೇಳುವುದಿಲ್ಲ, ಗೃಹಸ್ಥ ವ್ಯವಹಾರದಲ್ಲಿ ಇರಬೇಡಿ ಎಂದು, ಯಾರ ಜೊತೆ ಮಾತಾಡಬೇಡಿ ಅಂತ ಹೇಳಲ್ಲ. ಬಾಬನ್ನ ಕೆಲವರು ಕೇಳ್ತಾರೆ, ವಿವಾಹದಲ್ಲಿ ಹೋಗೋದಾ ಬಾಬಾ ಎಂದು. ಬಾಬಾ ಹೇಳುತ್ತಾರೆ, ಬಲೆ ಹೋಗಿ.
ಅಲ್ಲಿ ಹೋಗಿ ಸರ್ವಿಸ್ ಮಾಡಿ ಬುದ್ಧಿಯ ಯೋಗ ಶಿವತಂದೆಯ ಜೊತೆಗೆ ಜೋಡಿಸಿರಿ. ಜನ್ಮ ಜನ್ಮಾಂತರದ ವಿಕರ್ಮ ನೆನಪಿನ ಬಲದಿಂದ ಭಸ್ಮವಾಗುವುದು. ಇಲ್ಲಿಯೂ ಸಹ ಒಂದು ವೇಳೆ ವಿಕರ್ಮಗಳನ್ನು ಮಾಡುತ್ತಿದ್ದರೆ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಪಾವನರಾಗುತ್ತಾ ಆಗುತ್ತಾ ವಿಕಾರದಲ್ಲಿ ಬಿದ್ದರೆ ಸತ್ತ ಹಾಗೆ ಒಮ್ಮೆಲೆ ಪೀಸ್ ಪೀಸ್ ಆಗ್ಬಿಡ್ತೀರಾ, ಅಂದರೆ ಏನೂ ಸಂಪಾದನೆ ಆಗುವುದಿಲ್ಲ. ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಬಹಳ ನಷ್ಟವಾಗುವುದು. ಹೆಜ್ಜೆ ಹೆಜ್ಜೆಯಲ್ಲಿಯೂ ಶ್ರೀಮತ ಬೇಕು. ಅಂತಂತಹ ಪಾಪಗಳನ್ನು ಮಾಡಿದಾಗ ಯೋಗ ಹತ್ತುವುದಿಲ್ಲ, ನೆನಪು ಮಾಡಲು ಸಾಧ್ಯವಾಗುವುದಿಲ್ಲ. ಕೆಲವರಿಗೆ ನೀವು ಹೋಗಿ ಹೇಳ್ತೀರಾ ಭಗವಂತ ಬಂದಿದ್ದಾರೆ, ಅವರಿಂದ ಆಸ್ತಿ ಪಡೆಯಿರಿ ಎಂದು. ಕೆಲವರು ಒಪ್ಪುವುದೇ ಇಲ್ಲ, ನೀವು ಹೇಳುವ ಜ್ಞಾನದ ಬಾಣ ನಾಟುವುದೇ ಇಲ್ಲ. ಬಾಬಾ ಹೇಳುತ್ತಾರೆ, ಭಕ್ತರಿಗೆ ಜ್ಞಾನ ಹೇಳಿ, ವ್ಯರ್ಥವಾಗಿ ಯಾರಿಗೂ ಕೊಡಬೇಡಿ, ಯಾರು ಸಿಕ್ಕಿದ್ರೆ ಅವರಿಗೆ ಹೇಳ್ತಾ ಇರಬೇಡಿ, ವ್ಯರ್ಥವಾಗಿ ಅನ್ಯರಿಗೂ ತಿಳಿಸ್ಬೇಡಿ. ಇಲ್ಲ ಅಂದರೆ ಮತ್ತಷ್ಟು ನಿಮಗೆ ನಿಂದನೆ ಮಾಡ್ತಾರೆ. ಯಾರಿಗಂದ್ರೆ ಅವ್ರಿಗೆ ಹೇಳಿದ್ದೀರಾ ಅಂದರೆ ನಿಂದನೆ ಮಾಡ್ತಾರೆ. ಕೆಲವು ಮಕ್ಕಳು ಬಾಬರೂರನ್ನ ಕೇಳ್ತಾರೆ, ಬಾಬಾ ನಮಗೆ ದಾನ ಮಾಡುವ ಅಭ್ಯಾಸವಿದೆ, ಈಗಂತೂ ಜ್ಞಾನದಲ್ಲಿ ಬಂದಿದ್ದೇವೆ, ಈಗೇನು ಮಾಡೋದು ಎಂದು. ಬಾಬಾ ಸಲಹೆ ಕೊಡುತ್ತಾರೆ, ಮಕ್ಕಳೇ ಬಡವರಿಗೆ ದಾನ ಕೊಡುವವರು ಬಹಳಷ್ಟು ಜನ ಇದ್ದಾರೆ, ಬಡವರ್ಯಾರೂ ಹಸಿವಿನಿಂದ ಸಾಯುವುದಿಲ್ಲ. ಮತ್ತೆ ಸಾಧು ಸಂತರ ಬಳಿಯಂತೂ ಬಹಳ ಹಣ ಬಿದ್ದಿದೆ. ಆದ್ದರಿಂದ ಈ ಎಲ್ಲ ಮಾತುಗಳಿಂದ ನಿಮ್ಮ ಬುದ್ಧಿ ದೂರವಾಗಬೇಕು. ದಾನ ಮಾಡುವುದರಲ್ಲಿಯೂ ಸಹ ಬಹಳ ಎಚ್ಚರಿಕೆ ಬೇಕು. ಬಹಳಷ್ಟು ಜನ ಅಂತಹ ಕರ್ಮಗಳನ್ನು ಮಾಡುತ್ತಾರೆ, ಆ ಮಾತೇ ಕೇಳಬೇಡಿ. ಮತ್ತು ಸ್ವಯಂ ತಿಳಿದುಕೊಳ್ಳುವುದೇ ಇಲ್ಲ ನಮ್ಮ ತಲೆಯ ಮೇಲೆ ಪಾಪದ ಹೊರೆ ಬಹಳ ಇದೆ ಎಂದು. ಜ್ಞಾನ ಮಾರ್ಗ ಏನು ತಮಾಷೆಯ ಮಾರ್ಗ ಅಲ್ಲ. ತಂದೆಯ ಜೊತೆಯಲ್ಲಿ ಧರ್ಮರಾಜ ಇದ್ದಾರೆ. ಧರ್ಮರಾಜನ ದೊಡ್ಡ ದೊಡ್ಡ ಶಿಕ್ಷೆನೂ ಸಿಗುವುದು. ದಂಡಕನ ಪಡೆಗ ಅಂತಾರೆ ಬಾಬರವರು. ಹ್ಮ್ ತುಂಬ ಪೆಟ್ಟು ತಿನ್ಬೇಕಾಗತ್ತೆ, ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಹೇಳ್ತಾರಲ್ವ ಯಾವಾಗ ಅಂತಿಮದಲ್ಲಿ ಧರ್ಮರಾಜ ಆ, ನೋಡ್ತಾರೆ, ಲೆಕ್ಕಾಚಾರ ತೆಗಿತಾರೆ, ಆಗ ಗೊತ್ತಾಗತ್ತೆ ಎಂದು. ಜನ್ಮ ಜನ್ಮಾಂತರದ ಶಿಕ್ಷೆಗಳು ಅನುಭವಿಸುವುದರಲ್ಲಿ ಟೈಮ್ ಇಡಿಸೋದಿಲ್ಲ. ಬಾಬರವರು ಕಾಶಿ ಕಲ್ವಟ್ನ ಉದಾಹರಣೆಯನ್ನು ಸಹ ತಿಳಿಸುತ್ತಿರುತ್ತಾರೆ. ಅದಾಗಿದೆ ಭಕ್ತಿ ಮಾರ್ಗ, ಇದಾಗಿದೆ ಜ್ಞಾನ ಮಾರ್ಗ. ಮನುಷ್ಯರು ಬಲಿ ಕೊಡುತ್ತಾರೆ, ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಈ ಎಲ್ಲ ಮಾತುಗಳನ್ನು ತಿಳಿದುಕೊಳ್ಳಬೇಕು. ಈ ರೀತಿಯಲ್ಲ ಈ ಡ್ರಾಮಾ ತಯಾರಾದರೂ ಏಕಾಯಿತು ಅಲ್ಲ, ಚಕ್ರದಲ್ಲಿ ತ ಬಂದಿದ್ದಾದರೂ ಯಾಕೆ, ಭಗವಂತ ಯಾಕೆ ಇಲ್ಲಿ ಕಳಿಸ್ಕೊಟ್ರು ಅಂತ ಹೇಳೋಂಗಿಲ್ಲ.
ಡ್ರಾಮಾದಲ್ಲಿ ಬರಲೇಬೇಕು, ಬರ್ತಿರ್ತೀವಿ. ಇದು ಅನಾದಿ ಡ್ರಾಮಾ ತಯಾರಾಗಿದೆ. ಚಕ್ರದಲ್ಲೇ ಬರಲಿಲ್ಲವೆಂದರೆ ಪ್ರಪಂಚವೇ ಇರುವುದಿಲ್ಲ, ಮೋಕ್ಷವಂತೂ ಯಾರಿಗೂ ಆಗುವುದಿಲ್ಲ. ಮುಖ್ಯವಾಗಿ ಯಾರಿದ್ದಾರೆ ಅವ್ರಿಗೂ ಸಹ ಮೋಕ್ಷ ಸಿಗಲ್ಲ. ಎಲ್ಲರೂ ಜನನ ಮರಣದ ಚಕ್ರದಲ್ಲಿ ಬರಲೇಬೇಕು. ಐದು ಸಾವಿರ ವರ್ಷಗಳ ನಂತರ ಪುನಃ ಇದೇ ರೀತಿ ಚಕ್ರ ಸುತ್ತುತ್ತೇವೆ. ಇದು ಡ್ರಾಮಾ ಆಗಿದೆ. ಕೇವಲ ಯಾರಿಗೆ ತಿಳಿಸಿರಿ, ವಾಣಿ ನುಡಿಸಿರಿ, ಅದರಿಂದ ಏನು ಪದವಿ ಸಿಗುವುದಿಲ್ಲ. ಮೊದಲು ಪತಿತರಿಂದ ಪಾವನರಾಗಬೇಕು. ಈ ರೀತಿ ಎಲ್ಲ ಬಾಬಾ ಎಲ್ಲವನ್ನ ತಿಳಿದುಕೊಂಡಿದ್ದಾರೆ ಎಂದಲ್ಲ. ಬಾಬರವರು ತಿಳ್ಕೊಂಡು ಏನ್ ಮಾಡ್ತಾರೆ? ಮೊದಲಂತೂ ನೀವು ಆತ್ಮನಿಗೆ ಗೊತ್ತಾಗತ್ತೆ ಶ್ರೀಮತದಂತೆ ನಾವೇನು ಮಾಡುತ್ತಿದ್ದೇವೆ, ಎಲ್ಲಿಯವರೆಗೆ ತಂದೆಯನ್ನು ನೆನಪು ಮಾಡುತ್ತಿದ್ದೇವೆ ಎಂದು. ಬಾಕಿ ಬಾಬ್ರವ್ರು ಕುಳಿತುಕೊಂಡು ತಿಳ್ಕೊಳ್ತಾರೆ, ಅದರಿಂದ ಏನ್ ಲಾಭ ಇದೆ? ತಾವೇನೆಲ್ಲ ಮಾಡ್ತೀರಾ, ತಾವೇ ಪಡೆದುಕೊಳ್ಳುತ್ತೀರಾ. ಬಾಬಾರವರು ನಿಮ್ಮ ಕರ್ತವ್ಯ, ನಿಮ್ಮ ಸರ್ವಿಸಿಂದ ತಿಳ್ಕೊಳ್ತಾರೆ, ಈ ಮಗು ಚೆನ್ನಾಗಿ ಸರ್ವಿಸ್ ಮಾಡುತ್ತಿದ್ದಾರೆ ಎಂದು. ಕೆಲವರು ಬಾಬನಿಗೆ ಮಕ್ಕಳಾಗಿ ಬಹಳ ವಿಕರ್ಮಗಳನ್ನು ಮಾಡುತ್ತಾರೆ. ಅವರ ಮುರುಳಿಯಲ್ಲಿ ಅರೆತ ಇರುವುದಿಲ್ಲ, ಯಾರಿಗಾದ್ರೂ ಹೇಳಿದ್ರು ಕೂಡ ಅರೆತ ಇರುವುದಿಲ್ಲ. ಇದು ಜ್ಞಾನ ಖಡ್ಗವಾಗಿದೆ. ಅದರಲ್ಲಿ ನೆನಪಿನ ಬಲದ ಅರೆತವಿರಬೇಕು. ಯೋಗ ಬಲದಿಂದ ತಾವು ವಿಶ್ವದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಬಾಕಿ ಜ್ಞಾನದಿಂದ ಹೊಸ ಪ್ರಪಂಚದಲ್ಲಿ ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಮೊದಲಂತೂ ಪವಿತ್ರರಾಗಬೇಕು. ಪವಿತ್ರರಾಗದ ವಿನಃ ಶ್ರೇಷ್ಠ ಪದವಿ ಸಿಗುವುದಿಲ್ಲ. ಇಲ್ಲಿ ಬರುತ್ತೀರಾ ನರನಿಂದ ನಾರಾಯಣ ಆಗಲು. ಪತಿತರು ನರನಿಂದ ನಾರಾಯಣ ಆಗುವುದಿಲ್ಲ. ಪಾವನರಾಗುವ ಪೂರ್ಣ ಯುಕ್ತಿ ಬೇಕು. ಅನನ್ಯ ಮಕ್ಕಳು ಯಾರು ಸೆಂಟರ್ಸನ್ನ ಸಂಪಾಲನೆ ಮಾಡುತ್ತಾರೆ ಅವರು ಬಹಳ ಪರಿಶ್ರಮ ಪಡಬೇಕಾಗುವುದು. ಅಷ್ಟು ಪರಿಶ್ರಮ ಪಡುವುದಿಲ್ಲ, ಆದ್ದರಿಂದ ಆ ಅರೆತ ತುಂಬುವುದಿಲ್ಲ, ಬಾಣ ನಾಟುವುದಿಲ್ಲ. ನೆನಪಿನ ಯಾತ್ರೆಯಲ್ಲಿರತ್ತೆ. ಕೇವಲ ಪ್ರದರ್ಶನಿಯಲ್ಲಿ ಅನೇಕರಿಗೆ ತಿಳಿಸುತ್ತೀರಾ. ಮೊದಲು ನೆನಪಿನಲ್ಲಿ ಪವಿತ್ರರಾಗಬೇಕು, ಅನಂತರ ಜ್ಞಾನ. ಪಾವನರಾದಾಗ ಜ್ಞಾನದ ಧಾರಣೆ ಆಗುವುದು, ಪತಿತರಿಗೆ ಜ್ಞಾನದ ಧಾರಣೆ ಆಗುವುದಿಲ್ಲ. ಮುಖ್ಯವಾದ ವಿಷಯವಾಗಿದೆ ನೆನಪಿನ ವಿಷಯ. ಆ ವಿದ್ಯಾಭ್ಯಾಸದಲ್ಲಿಯೂ ಸಹ ಸಬ್ಜೆಕ್ಟ್ಸ್ ಇರುತ್ತೆ ಅಲ್ವಾ? ನಿಮ್ಮ ಬಳಿ ಬಲೆ ಬಿ ಕೇಸು ಆಗ್ತಾರೆ, ಆದರೆ ಬ್ರಹ್ಮ ಕುಮಾರ ಕುಮಾರಿಯರು ಸಹೋದರ ಸಹೋದರಿ ಆಗಿರುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ಕೇವಲ ಹೇಳಲಿಕ್ಕಷ್ಟೇ ಆಗಬಾರ್ದು ನಾವು ಬಿ ಕೆ ಅಂತ ಹೇಳಿ. ದೇವತೆಗಳಾಗಲು ಮೊದಲು ಅವಶ್ಯವಾಗಿ ಪವಿತ್ರರಾಗಬೇಕು, ಅನಂತರ ವಿದ್ಯಾಭ್ಯಾಸ. ಕೇವಲ ವಿದ್ಯಾಭ್ಯಾಸ ಇತ್ತು ಪವಿತ್ರತೆ ಇಲ್ಲವೆಂದರೂ ಶ್ರೇಷ್ಠ ಪದವಿ ಪಡೆಯಲಾಗುವುದಿಲ್ಲ.
ಆತ್ಮ ಪವಿತ್ರವಾಗಬೇಕು. ಪವಿತ್ರ ಇದ್ದಾಗ ಪವಿತ್ರ ಪ್ರಪಂಚದಲ್ಲಿ ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಪವಿತ್ರತೆಯ ಬಗ್ಗೆಯೇ ಬಾಬಾ ಜೋರು ಕೊಡುತ್ತಿರುತ್ತಾರೆ. ಪವಿತ್ರತೆ ಇದ್ದಾಗ ಯಾರಿಗಾದರೂ ಜ್ಞಾನ ಕೊಡಬಹುದು. ಪವಿತ್ರತೆಯೇ ಇಲ್ಲವೆಂದರೆ ಯಾರಿಗೂ ಜ್ಞಾನ ಹೇಳಲು ಸಾಧ್ಯವಿಲ್ಲ. ಬಾಕಿ ಬಾಬಾ ಏನನ್ನು ನೋಡುವುದಿಲ್ಲ, ಸ್ವಯಂ ಕುಳಿತಿದ್ದಾರಲ್ವ, ಎಲ್ಲ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಾವನೆಯ ಫಲ ಸಿಗುವುದು, ಅದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಶರೀರವಿಲ್ಲದೆ ತಂದೆಯ ಮಾತು ಹೇಗೆ ಹ್ಮ್ ಕೇಳಿಸ್ಕೊಳ್ತೀರಾ? ಬಾಬಾ ಶರೀರದಲ್ಲಿದ್ದೇ ಮಾತನಾಡಬೇಕು. ಅವರು ಸಹ ಶರೀರವಿಲ್ಲದಿದ್ದರೆ ಮಾತನಾಡುವುದು ಹೇಗೆ, ಕೇಳುವುದು ಹೇಗೆ? ಆತ್ಮನಿಗೆ ಶರೀರವಿದ್ದಾಗಲೇ ಕೇಳುತ್ತೆ, ಹೇಳುತ್ತೆ. ಬಾಬಾ ಹೇಳ್ತಾರೆ, ನನಗೆ ಕರ್ಮೇಂದ್ರಿಯಗಳೇ ಇಲ್ಲವೆಂದರೆ ನಿಮ್ಮ ಮಾತನ್ನ ಕೇಳುವುದು ಹೇಗೆ, ತಿಳಿದುಕೊಳ್ಳುವುದು ಹೇಗೆ? ತಿಳ್ಕೊಳ್ತಾರೆ, ಬಾಬ್ರವ್ರಿಗಂತೂ ಎಲ್ಲ ಗೊತ್ತಿದೆ ಬಿಡಿ, ನಾವು ವಿಕಾರದಲ್ಲಿ ಹೋಗೋದು ಗೊತ್ತಿದೆ ಅಂತ ಅಂದ್ಕೊಳ್ತಾರೆ. ಒಂದು ವೇಳೆ ತಿಳಿದುಕೊಂಡಿಲ್ಲವೆಂದರೆ ಭಗವಂತನನ್ನೇ ಒಪ್ಪುವುದಿಲ್ಲ. ಆ ರೀತಿನೂ ತುಂಬ ಜನ ಇರ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮಗೆ ಪಾವನರಾಗುವ ಮಾರ್ಗವನ್ನ ತೋರಿಸಲು, ಸಾಕ್ಷಿಯಾಗಿ ನೋಡುತ್ತೇನೆ. ಮಕ್ಕಳ ನಡತೆಯಿಂದ ಗೊತ್ತಾಗತ್ತೆ ಇವರು ಕುಪುತ್ರ ಮಕ್ಕಳ ಅಥವಾ ಸುಪುತ್ರ ಮಕ್ಕಳ ಎಂದು. ಸರ್ವಿಸ್ನ ಸಾಕ್ಷಿನೂ ಬೇಕು ಅಲ್ವಾ? ಇದನ್ನು ತಿಳಿದುಕೊಂಡಿದ್ದೀರಾ? ಯಾರು ಮಾಡ್ತಾರೆ ಅವರು ಪಡ್ಕೊಳ್ತಾರೆ, ಏನು ಮಾಡ್ತಾರೆ ಅದನ್ನು ಪಡ್ಕೊಳ್ತಾರೆ. ಶ್ರೀಮತದಂತೆ ನಡೆದಾಗ ಶ್ರೇಷ್ಠರಾಗುತ್ತೀರಾ, ನಡೆಯಲಿಲ್ಲವೆಂದರೆ ಸ್ವಯಂನೇ ಕೆಟ್ಟು ಹೋಗಿ ಬೀಳುತ್ತೀರಾ. ಯಾವುದೇ ಮಾತಿತ್ತೆಂದರೆ ಸ್ಪಷ್ಟವಾಗಿ ಕೇಳಿ, ಅಂಧಶ್ರದ್ಧೆಯ ಮಾತಿಲ್ಲ. ಬಾಬಾ ಕೇವಲ ಹೇಳುತ್ತಾರೆ, ನೆನಪಿನ ಅರೆತವಿಲ್ಲವೆಂದರೆ ಪಾವನರು ಹೇಗಾಗುತ್ತೀರಾ? ಈ ಜನ್ಮದಲ್ಲಿಯೂ ಸಹ ಅಂತಂತಹ ಪಾಪಗಳನ್ನು ಮಾಡುತ್ತಾರೆ, ಆ ಮಾತನ್ನೇ ಕೇಳಬೇಡಿ. ಇದಾಗಿದೆ ಪಾಪಾತ್ಮಗಳ ಪ್ರಪಂಚ, ಸತ್ಯಯುಗವಾಗಿದೆ ಪುಣ್ಯಾತ್ಮರ ಪ್ರಪಂಚ, ಇದಾಗಿದೆ ಸಂಗಮ. ಕೆಲವರಂತೂ ಡಲ್ ಹೆಡ್ ಆಗಿರ್ತಾರೆ, ಧಾರಣೆ ಮಾಡ್ಕೊಳ್ಳೋದೇ ಇಲ್ಲ, ಬಾಬರೂರನ್ನ ನೆನಪೇ ಮಾಡೋದಿಲ್ಲ. ನಂತರ ಟೂ ಲೇಟ್ ಆಗಿಬಿಡತ್ತೆ, ಬಂಬುಗಳ ಕಾಡಿಗೆ ಬೆಂಕಿ ಬೀಳತ್ತೆ, ಮತ್ತೆ ಯೋಗದಲ್ಲಿ ಇರಲು ಸಾಧ್ಯವಾಗುವುದಿಲ್ಲ. ಆ ಸಮಯದಲ್ಲಂತೂ ಅಹಾಕಾರವಾಗುವುದು, ಬಹಳ ದುಃಖದ ಬೆಟ್ಟಗಳೇ ಬೀಳುವಂತಹದ್ದಿದೆ. ಇದೇ ಗೂಂಗಿರಬೇಕು, ಇದೇ ಚಿಂತನೆ ಇರಬೇಕು, ನಾವು ನಮ್ಮ ರಾಜ್ಯ ಭಾಗ್ಯವನ್ನ ತಂದೆಯಿಂದ ಪಡೆದುಕೊಳ್ಳಬೇಕೆಂದು. ದೇಹಾಭಿಮಾನವನ್ನ ಬಿಟ್ಟು ಸರ್ವಿಸ್ನಲ್ಲಿ ತೊಡಗಬೇಕು, ಕಲ್ಯಾಣಕಾರಿಗಳಾಗಬೇಕು, ಹಣವನ್ನ ವ್ಯರ್ಥವಾಗಿ ಕಳೆಯಬಾರದು. ಯಾರು ಯೋಗ್ಯರೇ ಇರುವುದಿಲ್ಲ ಅಂತಹ ಪತಿತರಿಗೆ ಎಂದಿಗೂ ದಾನ ಕೊಡಬಾರದು. ಇಲ್ಲವೆಂದರೆ ದಾನ ಕೊಡುವವರ ಮೇಲೆಯೂ ಸಹ ಪಾಪವಾಗುವುದು. ಆ ರೀತಿ ಎಲ್ಲ ಡಿಂಡೋರ ಒಡೆಯೋದು, ಭಗವಂತ ಬಂದಿದ್ದಾರೆ ಅಂತ ಡಂಗುರ ಹೊಡಿಬೇಕು ಅಂತ ಅಲ್ಲ.
ಆ ರೀತಿ ಭಗವಂತ ಅಂತ ಕರೆಸ್ಕೊಳ್ಳೋರು ಭಾರತದಲ್ಲಿ ತುಂಬ ಜನ ಇದ್ದಾರೆ. ನಮ್ಮ ತಮ್ಮನ್ನು ತಾವು ಭಗವಂತ ಅಂತ ಹೇಳ್ಕೊಳ್ತಾರೆ. ಅದಕ್ಕೆ ನೀವು ಡಂಗುರ ಹೊಡೆದಿದ್ದೀರಾ ಅಂದರೆ ಯಾರೂ ಕೇಳಲ್ಲ, ಅವ್ರ ಥರ ಯಾರೋ ಇವ್ರೂ ಅಂದ್ಕೊಳ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ತಮಗೆ ಪ್ರಕಾಶ ಸಿಕ್ಕಿದೆ, ಜ್ಞಾನ ಸಿಕ್ಕಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಅವಶ್ಯವಾಗಿ ಪವಿತ್ರರಾಗಬೇಕು. ಈ ರೀತಿ ಯೋಗ್ಯರು ಅಥವಾ ಸುಪುತ್ರ ಮಕ್ಕಳಾಗಿ ಸರ್ವಿಸ್ನ ಸಾಕ್ಷಿ ಕೊಡಬೇಕು. ಶ್ರೀಮತದಂತೆ ಸ್ವಯಂ ಅನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕು. ಎರಡನೇದು, ಸ್ಥೂಲ ಹಣವನ್ನು ಸಹ ವ್ಯರ್ಥವಾಗಿ ಕಳೆಯಬಾರದು, ಪತಿತರಿಗೆ ದಾನ ಮಾಡಬಾರದು. ಜ್ಞಾನಧನವನ್ನು ಕೂಡ ಪಾತ್ರವನ್ನು ನೋಡಿ, ಪಾತ್ರರಿಗೆ ನೋಡಿ ಕೊಡಬೇಕು, ಹಾಗೆ ವ್ಯರ್ಥವಾಗಿ ಕಳೆಯಬಾರದು. ವರದಾನ: ಹಳೆಯ ಸಂಸ್ಕಾರಗಳ ಅಗ್ನಿ ಸಂಸ್ಕಾರ ಮಾಡುವಂತಹ ಸತ್ಯ ಮರ್ಜೀವ ಆಗಿರಿ. ಹಳೆಯ ಸಂಸ್ಕಾರಗಳನ್ನು ಅಗ್ನಿ ಸಂಸ್ಕಾರ ಮಾಡುವಂತಹ ಸತ್ಯ ಮರ್ಜೀವ ಆಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ಸತ್ತ ನಂತರ ಶರೀರದ ಸಂಸ್ಕಾರ ಮಾಡ್ತಾರೆ, ಆಗ ಹೆಸರು ರೂಪ ಸಮಾಪ್ತಿಯಾಗುವುದು. ಹಾಗೆ ತಾವು ಮಕ್ಕಳು ಯಾವಾಗ ಮರ್ಜೀವ ಆಗುತ್ತೀರಾ ಆಗ ಶರೀರ ಬಲೆ ಅದೇ ಇರುತ್ತೆ. ಆದರೆ ಹಳೆಯ ಸಂಸ್ಕಾರಗಳು, ಸ್ಮೃತಿಗಳು, ಸ್ವಭಾವಗಳ ಸಂಸ್ಕಾರ ಮಾಡುತ್ತೀರಾ. ಸಂಸ್ಕಾರ ಮಾಡಲಾಗಿರುವ ಮನುಷ್ಯರು ಪುನಃ ಸನ್ಮುಖದಲ್ಲಿ ಬಂದರೆ ಅವರಿಗೆ ಭೂತ ಎಂದು ಹೇಳಲಾಗುವುದು. ಹಾಗೆಯೇ ಇಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಸಂಸ್ಕಾರ ಮಾಡಿರುವಂತಹ ಸಂಸ್ಕಾರ ಜಾಗೃತವಾದರೆ ಅದು ಸಹ ಮಾಯೆಯ ಭೂತವಾಗಿದೆ. ಈ ಭೂತಗಳನ್ನು ಓಡಿಸಿರಿ, ಅದರ ವರ್ಣನೆ ಮಾಡಬೇಡಿ. ಸ್ಲೋಗನ್: ಕರ್ಮಭೋಗದ ಬಗ್ಗೆ ವರ್ಣನೆ ಮಾಡುವುದಕ್ಕೆ ಬದಲಾಗಿ ಕರ್ಮಯೋಗದ ಸ್ಥಿತಿಯ ವರ್ಣನೆ ಮಾಡುತ್ತಾ ಇರಿ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಹೇಗೆ ರಾಜ ಸ್ವಯಂ ಯಾವುದೇ ಕಾರ್ಯ ಮಾಡುವುದಿಲ್ಲ, ಮಾಡಿಸುತ್ತಾರೆ. ಮಾಡುವಂತಹ ರಾಜ ರಾಜ್ಯ ಕಾರೋಬಾರಿ ಬೇರೆ ಇರುತ್ತೆ ಅಲ್ವಾ? ಒಂದು ವೇಳೆ ರಾಜ್ಯ ಕಾರೋಬಾರಿ ಸರಿಯಾಗಿಲ್ಲವೆಂದರೆ ರಾಜ್ಯವು ಏರುಪೇರಾಗತ್ತೆ. ಹಾಗೆಯೇ ಆತ್ಮನೂ ಸಹ ಮಾಡಿಸುವಂತಹದ್ದು, ಮಾಡುವಂತಹವು ವಿಶೇಷವಾಗಿ ತ್ರಿಮೂರ್ತಿ ಶಕ್ತಿಗಳು, ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ. ಮೊದಲು ಅವುಗಳ ಮೇಲೆ ರೂಲಿಂಗ್ ಪವರ್ ಇದ್ದಾಗ ಈ ಸಾಕಾರ ಕರ್ಮೇಂದ್ರಿಯಗಳು ಸ್ವತಃವಾಗಿ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತವೆ. ಓಂ ಶಾಂತಿ.